ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಸೊಂಟ ನೋವು ಅಂತ ನಾವು ಸಾಮಾನ್ಯವಾಗಿ ಕರಿಬೋದು.
ಹ್ಞೂ
ಬಟ್ ಇಲ್ಲಿ ಸಣ್ಣ ಪುಟ್ಟ ವಿಚಾರಗಳಲ್ಲ, ಇದರಲ್ಲಿ ಹಿಂದಿನ ಸೊ ಇದಕ್ಕೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದಿನ ಜನಾಂಗ ಆದರೆ ಆಗ ತೋಟಗಳು, ವ್ಯವಸಾಯ, ತುಂಬ ಹಾರ್ಡ್ ವರ್ಕು, ಕೆಲಸಗಳು, ಇಡೀ ದಿನ ಕೆಲಸಗಳು ಮಾಡಬೇಕಿತ್ತು ಜನ.
ಹ್ಞೂ ಹ್ಞೂ
ಆವಾಗ ಮೋಸ್ಟ್ಲಿ ಓಕೆ, ಅಷ್ಟು ಕೆಲಸಗಳು ಮಾಡೋದ್ರಿಂದ, ಅಷ್ಟು ಓಡಾಟ, ಅಷ್ಟೊಂದು ವ್ಯವಸಾಯಗಳು ಮಾಡೋದ್ರಿಂದ ಮೂಳೆಗಳು ಸವದಿರ್ಬೋದು ಬಿಡು ಅಂತ ಅನ್ಕೋಬೋದು.
ಹ್ಞೂ
ಬಟ್ ಈಗಿನ ಜನ್ರೇಷನ್ನಲ್ಲಿ ಎಜುಕೇಷನ್ ಮಾಡ್ತಾರೆ, ಸಾಫ್ಟಾಗಿ ಓಡಾಡ್ತಾರೆ, ಕಾರ್ಗಳಾಗೋ ಬಸ್ಗಳಾಗೋ ಓಡಾಡ್ತಾರೆ, ತುಂಬ ಒಂದು ಕಿಲೋಮೀಟ್ರ್ ಕೂಡ ನಡೆಯೋದಿಲ್ಲ, ಹಾರ್ಡ್ ವರ್ಕ್ ಅಂತೂ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ
ಆರಾಮ್ಸೆ ಆಫೀಸ್ಗಳಲ್ಲಿ ಕುತ್ಕೊತ ಕೆಲಸ ಮಾಡ್ಕೊತ ತುಂಬ ಸಲೀಸಾಗಿ ಬರ್ತಾರೆ.
ಹ್ಞೂ
ಮೈಕೈ ತುಂಬ ಅಷ್ಟೊಂದು ಮೊದಲ ಥರ ಕಷ್ಟಪಡೋದೇ ಇಲ್ಲ.
ಹ್ಞೂ
ಸೊ ಆದರೂ ಕೂಡ ಅವ್ರಿಗೆ ಮೂಳೆ ಸೌದೈತೆ, ಏನಾದರೂ ಅವರು ಆಸ್ಪತ್ರೆಗಳಲ್ಲಿ ಬ್ಯಾಕ್ ಪೇಯ್ನು ಅದಿದಂತ ಹೋದರೆ ಇಲ್ಲಮ್ಮ ಸ್ವಲ್ಪ ಏನೋ ಸೊಂಟದಲ್ಲಾಗ್ಬೋದು, ಮೊಣಕಾಲಲ್ಲಾಗ್ಬೋದು, ಸ್ವಲ್ಪ ಏಜ್ ಇಪ್ಪತ್ತು ಮೂವತ್ತು ವರ್ಷ ಇಲ್ಲ ನಲ್ವತ್ತು ವರ್ಷದ ಒಳಗಡೆ ಇರೋ ಹುಡುಗರಿಗೆ, ಹೆಣ್ಮಕ್ಳಿಗೆ ಈ ಥರ ಸವದಿದೆ ಮೂಳೆಗಳು ಅಂತ ಒಂದು ರಿಪೋರ್ಟ್ಗಳು ಕೊಡೋದಾಗ್ಬೋದು, ಟ್ರೀಟ್ಮೆಂಟ್ ಕೊಡೋದಾಗ್ಬೋದು ನಡೀತಾ ಇದೆ.
ಹ್ಞೂ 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 ಹ್ಞೂ
ಹಳಬರು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗಿರೋರು ಇನ್ನೂ ಸಾಮಾನ್ಯವಾಗಿ ಗಟ್ಟಿಯಾಗಿ ಓಡಾಡೋರನ್ನ ನಾವು ಹಳ್ಳಿಗಳ ಕಡೆ ನೋಡ್ತೀರಿ.
ಹ್ಞೂ
ಸೊ ಈ ಒಂದು ವ್ಯತ್ಯಾಸನ ನಾವು ಅಬ್ಸರ್ವ್ ಮಾಡಿದ್ರೆ ಈಗಿನ ಜನ್ರೇಷನ್ನಲ್ಲಿ ಈ ಥರ ತೊಂದರೆ ಇದು ಕಾಮನ್ ಆಗ್ತಾ ಇದೆಯಾ, ಇದು ಸತ್ಯನಾ?
ಹ್ಞೂ ಹ್ಞೂ
ಇಲ್ಲ ಆಗಿನ ಕಾಲದಲ್ಲಿ ಆ ಏಜಲ್ಲಿ ಎಷ್ಟೊಂದು ಕೆಲಸಗಳು ಮಾಡಿದ್ರು ಅದೇನು ಆ ಥರ ಸಮಸ್ಯೆ ಬಂದಿರಲಿಲ್ಲ.
ಹ್ಞೂ
ಸೊ ಮನುಷ್ಯನಿಗೆ ಯಾವ ಥರ ಇದು ಒಂದು ಸಮಸ್ಯೆ ಇವತ್ತು ಕಾಡ್ತಾ ಇದೆ, ಆಸ್ಪತ್ರೆಗಳಲ್ಲಿ ತರೋದು ಸತ್ಯನಾ ಇಲ್ಲ ಒರಿಜಿನಲ್ ಇಲ್ಲಿ ಏನಾಗ್ತಾ ಇದೆ, ಇದ್ರ ಬಗ್ಗೆ ತಿಳಿಸಿ.
ಹ್ಞೂ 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 ನಮಸ್ತೆ. ನಮ್ಮ swadesh media ವೀಕ್ಷಕರಲ್ಲಿ ವಂದಿಸ್ತಾ, ಇದು ನೀವು ಹೇಳಿದ್ದಕ್ಕೆ ನನಗೆ ಒಂದು ಎರಡು ವಾರದ ಹಿಂದೆ ಒಬ್ಬರು ಬಂದದ್ದು, ಒಂದು ಒಂದು ಹೆಣ್ಮಗು ಬಂದಿತ್ತು, ನೆನಪಾಯ್ತು ಈಗ ನನಗೆ.
ಹ್ಞೂ ಹ್ಞೂ ಹ್ಞೂ
ಆ ಹೆಣ್ಮಗುಗೆ ಮೂವತ್ತೊಂದು ವರ್ಷ ವಯಸ್ಸು,
ಹ್ಞೂ
ಒಂದೇ ಒಂದು ಮಗು ತಾಯಿ.
ಹ್ಞೂ
ಆ ಮಗುಗೆ ನಾಲ್ಕು ವರ್ಷ ಏಜು.
ಹ್ಞೂ
ಹೇಳ್ಕೊಳ್ತಿದ್ದೆ, ಕಣ್ಣಲ್ಲಿ ನೀರು ಹಾಕ್ಕೊಂಡು ಕುಂತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ
ಹ್ಞೂ ಹ್ಞೂ ಹ್ಞೂ
ಹತ್ತು ನಿಮಿಷ ಟೈಮ್ ಬೇಕು ಕುತ್ಕೊಳ್ಳೋಕ್ಕೆ, ಎದ್ದೇಳಕ್ಕೆ ಹತ್ತು ನಿಮಿಷ ಟೈಮ್ ಬೇಕು. ಹೆಂಗೆ ಕದಲ್ದ್ರೂ ಚಳುಕು, ಹೆಂಗೆ ಕದಲ್ದ್ರೂ ನೋವು. ಆ ಎದ್ದೇಳಷ್ಟೊತ್ತಿಗೆ ಮುಖ ಕೆಂಪಾಗೋತದೆ ಆ ನೋವಿಗೆ. ನನಗೇನೆ ನೋಡೋದಕ್ಕೆ ಬೇಜಾರಾಗೋಯ್ತು. ನೀವು ಹೇಳ್ದಂಗೆ ಒಂದು ಕಾಲದಲ್ಲಿ ಎಂಬತ್ತು ವರ್ಷ, ನೂರು ವರ್ಷ, ತೊಂಬತ್ತು ವರ್ಷ ಆದ್ರೂ ಮುದುಕರು ಕುಂತು ದನಕರುಗಳಿಗೆ ಹುಲ್ಲು ಹೊರೆದು, ಅವರೇ ಹುಲ್ಲು ಹೊರೆದು ಎತ್ತಿ ಮೂಟೆ ಕಟ್ಟಿ ತಲೆ ಮೇಲೆ ಇಟ್ಕೊಂಡು ಮನೆಗೆ ಹೋಗಿ ಹೊತ್ಕೊಂಡೋಗಿ ಹಾಕಿ ದನಕರುಗಳ ಹತ್ರ ಹುಲ್ಲು ಬಡ್ದು ಹಾಕಿ ಒಂದು ದಿವಸಕ್ಕೆ ಒಂದಿಷ್ಟು ಸಮಯ ಬಿಡುವಂತಿಲ್ಲದೆ ದುಡ್ದು ಕತ್ತೆ ದುಡ್ದಂಗೆ ದುಡಿದ್ರೂ ಅವ್ರಿಗೆ ಸೊಂಟ ನೋವು ಅಂತ ಅವ್ರು ನೋಡಿಲ್ಲ, ಮಂಡಿ ನೋವು ಅಂತ ಅವ್ರು ನೋಡಿಲ್ಲ, ಯಾವುದೇ ಇಲ್ಲ. ಅಂಥ ವ್ಯಕ್ತಿಗಳು, ಅಂಥ ಪ್ರ ಜೀವಿಗಳು, ಅಂಥ ಅಜ್ಜಿಗಳು ಸಿಟಿನಲ್ಲೂ ಇದ್ದರು, ಹಳ್ಳಿನಲ್ಲೂ ಇದ್ದರು. ಈಗ ಏನಾಗಿದೆ ಅಂದರೆ, ಯಾವುದೋ ಕಾರಣಕ್ಕೆ ಸೊಂಟ ನೋವು ಬಂತು ಅಂದ್ಕೊಳ್ಳಿ. ಆ ಸೊಂಟ ನೋವು ಬಂತು ಅಂದರೆ ಈಗ ನೋವು ತಡಿಯಲ್ಲ ಜನ, ಆಗಿರೋ ಸಮಸ್ಯೆ ಇದೆ, ನೋವು ತಡಿಯಲ್ಲ. ಹಳೆ ಕಾಲದಲ್ಲಿ ಎಷ್ಟು ನೋವಾದ್ರೂ ತಡ್ಕೊಳ್ತಾ ಇದ್ರು, ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ. ಈ ರೋಗ ನೋಡಿ ನೋಡಿ ಇದು ಯಾವುದೋ ಮೊಂಡು ಶರೀರ, ನನ್ನ ಕೆಲಸ ಇಲ್ಲ ಈ ಶರೀರಕ್ಕೆ ಬಂದೆ, ಇದಕ್ಕೇನು ಎಷ್ಟು ನೋವು ಕೊಟ್ಟರು ಹಾಸ್ಪಿಟ್ಲ್ ದರ್ಶನನೇ ಇಲ್ಲ. ರಾಗಿ ಹಿಟ್ಟು ತಿಂದ್ಕೊಂಡು ಹುರುಳಿಕಾಳು ಊಟ ಮಾಡ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಇದ್ದೋಯ್ತು, ಇಲ್ಲಿ ಏನು ನನ್ನ ಆಟ ನಡೆಯಲ್ಲ ಅಂತ ಆದಾಗ ಅದು ನೋಡಿ ವಾಪಸ್ ಹೊಟ್ಟೋಗ್ತಾ ಇತ್ತ ರೋಗ. ಆ ಥರ ಮೊಂಡು ಜೀವಿಗಳಿದ್ದರು. ಈಗ ಸುಮ್ಮನೆ ಹಂಗೆ ಕದ್ಲಷ್ಟೊತ್ತಿಗೆ ಮಾತ್ರೆ ಬೇಕು, ಹಾಕಬೇಕು. ಇದೇನಾಗಿದೆ, ಶರೀರ ಟೊಳ್ಳ ಕುತ್ಕೊಂತೈತೆ, ಮೆದ್ಲಷ್ಟೊತ್ತಿಗೆ ಮಾತ್ರೆ ಹಾಕ್ತಾರೆ, ಅದು ಅಭ್ಯಾಸ ಬಲ ಆಗೋಗಿದೆ. ಒಂದು ಮಾತ್ರೆ ಹಾಕು, ಎರಡು ಹಾಕು, ಮೂರು ಹಾಕು, ನಾಲ್ಕು ಹಾಕು, ಹಿಂಗೆ ಮಾತ್ರೆಗಳು ಜಾಸ್ತಿ ಆಗ್ತಾ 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 ಇದೂ ಮೇಲಕ್ಕೆ ಹೋಗ್ತಾ ಇರ್ತೈತೆ, ಶರೀರ ತಡಿಯಲ್ಲ. ಇಲ್ಲೇನಾಗುತ್ತೆ, ಸೊಂಟ ನೋವು ಅಂತ ಬಂದಾಗ ಎಮ್ ಆರ್ I scanning ಅದಿದು ಮಾಡ್ತಾರೆ. ಸುಮಾರು ಜನಕ್ಕೆ ನೋಡಿದ್ದೀನಿ ನಾನು, ಹಳಬರಿಗೆ ಎಮ್ ಆರ್ I scanning ಮಾಡಿ ಸೊಂಟದಲ್ಲಿ ಮಣಿ ಸೌದಿದೆ ಅಂತ ಹೇಳ್ತಾರೆ. ತೂಕ ಎಲ್ಲ ಇಲ್ಲಿ ಬಿಡೋದ್ರಿಂದ ಸೌದಿದೆ ಅಂತ ಗಾ ಹೆಚ್ಚಾಗಿ ಗಾಡಿಗಳು ಓಡಿಸೋರ್ನ, ಸ್ಕೂಟ್ರ್ ಓಡಿಸೋರ್ನ, ಹಿಂಗೆ ಬಗ್ಗಿ ಗಾಡಿ ಓಡಿಸೋರ್ನ ಈ ಥರ ಎಲ್ಲ ಹೇಳಿದ್ದಾರೆ, ನಾವು ಕೇಳಿದ್ದೀವಿ. ಆಪ್ರೇಷನ್ ಮಾಡಬೇಕು, ಅದನ್ನು ಸೆಟ್ ಮಾಡಬೇಕು. ಆಪ್ರೇಷನ್ ಮಾಡಿರೋರು ಕೂಡ ನಮ್ಮ ಹತ್ರ ಬಂದಿದ್ದಾರೆ. ಒಂದು ಆಪ್ರೇಷನ್ ಮಾಡಿದ್ರು, ಹಂಗೆ ನೋವು ಹೋಗಲಿಲ್ಲ. ಒಂದು ಮೂರು ದಿವಸ, ಒಂದು ಮೂರು ತಿಂಗಳು, ಮೂರು ತಿಂಗಳೇನೋ ಮಾತ್ರೆ ಕೊಟ್ಟಿದ್ರು, ಮಾತ್ರೆ ತಿಂದ್ಕೊಂಡು ಹಂಗೆ ಹಂಗೆ ಮೂರು ತಿಂಗಳು ಕಾಲು ಹಾಕಿದ್ವಿ, ಹಂಗೆ ಹಂಗೆ ಇತ್ತು. ರೆಸ್ಟ್ ಹೇಳಿದ್ರು, ಇತ್ತು. ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಏನು ಮೂರು ತಿಂಗಳಾಯಿತು, ಒಟ್ಟು ಆರು ತಿಂಗಳಾಯಿತು, ನೋವು ಹಂಗೆ ಕಾಣಿಸ್ತಿದೆ ನಮಗೆ, ನೋವು ಹೋಗಲಿಲ್ಲ.
ಏನು ಮಾಡೋದು ಅವಾಗ ಅದನ್ನು? ಮತ್ತೆ ಡಾಕ್ಟ್ರ್ ಹತ್ರ ಹೋದರು, ಕೇಳಿದ್ರು, ಅದು ಸ್ವಲ್ಪ ಮಿಸ್ಟೇಕ್ ಇದೆ, ಅದು ಸೆಟ್ ಆಗಲಿಲ್ಲ, ಇನ್ನೊಂದು ಆಪ್ರೇಷನ್ ಮಾಡಬೇಕಾಗುತ್ತೆ, ಮಾಡೋಣ.
ಹ್ಞೂ ಹ್ಞೂ
ಆಯಿತು, ಮಾಡಿದ್ರು ಮಾಡಿದ್ರು ಅದೊಂದು ಆರು ತಿಂಗಳು ವರ್ಷ ಆಯಿತು, ಮತ್ತೆ ಅದೇ ರೋಗ ಅದೇ ಹಾಡು.
ಹ್ಞೂ ಹ್ಞೂ
ಏನು ಅವರು ಹಣೆ ಬರೋಣ, ಅವರ ಅದೃಷ್ಟನ, ಮತ್ತು ಇನ್ನೇನು ಮಾಡೋದು.
ಹ್ಞೂ
ಇವ್ರಿಗೇನಾಯಿತು, ಇವ್ರಿಗೆ ಬೇಜಾರಾಗೋಯ್ತು.
ಹ್ಞೂ
ಹಾಸ್ಪಿಟ್ಲಿಗೆ ಹೋದರೆ ಒಂದಲ್ಲ ಎರಡು ಆಪ್ರೇಷನ್ ಮಾಡಿಬಿಟ್ರು ನಮಗೆ.
ಹ್ಞೂ
ಹಾಸಿಗೆ ಮೇಲೆ ಬೀಳಾಕ್ಬಿಟ್ರು, ಎದ್ದೇಳೋಕ್ಕಾಗದೆ ರೆಸ್ಟಲ್ಲಿ ಹಾಕ್ಬಿಟ್ರು. ಹಾಸ್ಪಿಟ್ಲ್ ವೇಸ್ಟು. ಹಳೆ ಕಾಲದಲ್ಲಿ ಇದ್ದಿದ್ದ ಟ್ರೀಟ್ಮೆಂಟು ಈಗ ಎಲ್ಲ ಹುಡುಗ್ರಪ್ಪ ಆ ಹಾಸ್ಪಿಟ್ಲಾಗ ನೋಡೋಗು, ಒಳ್ಳೆ ಡಾಕ್ಟ್ರ್ ಎಲ್ಲಿರ್ತಾನೋ, ಜನ ಹೇಳ್ಕೊಳ್ಳೋದು ನಾವು ಕೇಳಿ, ಎಲ್ಲಿರ್ತಾನೋ ಒಳ್ಳೆ ಡಾಕ್ಟ್ರ್ ಎಲ್ಲಿರ್ತಾನೋ, ಎಲ್ಲ ಕಲಿಯೋ ಡಾಕ್ಟ್ರು, ಎಲ್ಲ ಕಲಿಯೋ ಡಾಕ್ಟ್ರೇ, ಟ್ರೈನಿಂಗ್ ಡಾಕ್ಟ್ರುಗಳೇ.
ಎಲ್ಲ ಸಣ್ಣ ಹುಡುಗರು. ಹ್ಞೂ ಹ್ಞೂ ಟ್ರೈನಿಂಗೋಸ್ಕರ ಬಂದಿರ್ತಾರೆ.
ಎಲ್ಲಿ ನೋಡು ಅವರೇ, ಎಲ್ಲಿ ನೋಡು ಅವರೇ, ಯಾವ ಪೇಷಂಟ್ಗಳ ಹತ್ರ ನೋಡು ಅವರೇ ಬರೋದು, ಯಾವುದೋ ಒಂದು ನೋಡೋದು, ಯಾವುದೋ ಒಂದು ಮಾಡೋದು, ಯಾವುದೋ ಒಂದು ಹೋಗೋದು.
ಹ್ಞೂ ಹ್ಞೂ
ನಮ್ಗೆ ಆಪ್ರೇಷನ್ ಮಾಡಿದ್ದು ಹೊಸ ಡಾಕ್ಟ್ರೇ, ನನ್ನ ಮಗಳಿಗೆ ಮಾಡಿದ್ದು ಹೊಸ ಡಾಕ್ಟ್ರೇ, ನನ್ನ ಸೊಸೆಗೆ ಮಾಡಿದ್ದು ಅದೇ ಡಾಕ್ಟ್ರೇ, ನನ್ನ ಮಗ ಮಗಳಿಗೆ ಆಪ್ರೇಷನ್ ಮಾಡಿದ್ದು ಅದೇ ಡಾಕ್ಟ್ರೇ. ಯಾವ ಡಾಕ್ಟ್ರು? ಹೊಸ ಡಾಕ್ಟ್ರು, ಕಲಿಯೋಕೆ ಬಂದಿರೋರು, ಕಲ್ತ್ಕೊಳ್ಳೋಕೆ ಅವರು.
ಟ್ರೈನಿಂಗು.
ನಮ್ಮ ಮೇಲೆ ಪ್ರಯೋಗ ಮಾಡ್ತಾರಲ್ಲಪ್ಪ ಅವರು. ಏನಾದರೂ ಅನಾಹುತ ಆದರೆ ಯಾರಿದಕ್ಕೆ ಹೊಣೆ ಅಂದರೆ ಅವ್ರು ಕಲ್ತ್ಕೊಳ್ಳೋದು ಹೆಂಗೆ? ನಿಮ್ಮಂಥವ್ರು ಸಿಕ್ಕಿದ್ರೇ ಮಾಡಿ ಕಲ್ತ್ಕೊಳ್ಳೋದು.
ಹ್ಞೂ
ಅವ್ರು ದೊಡ್ಡ ಡಾಕ್ಟ್ರ್ ಆಗೋದು ಬೇಡವಾ? ಅವ್ರು ದೊಡ್ಡ ಡಾಕ್ಟ್ರ್ ಆಗಬೇಕಂದ್ರೆ ಇದು ಮಾಡ್ಬೇಕು ಅವರು, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಇಂಥವು ನೋಡಿದ್ದೀವಿ ನಾವು. ಕಲ್ತ್ಕೊಳ್ಳೋವಾಗ ಹೊಲಿಗೆ ಸರಿಗೆ ಹಾಕಕ್ಕೆ ಬರಲ್ಲ.
ಹ್ಞೂ
ಅವ್ರು ದೊಡ್ಡ ಡಾಕ್ಟ್ರ್ ಏನೋ ಹೇಳ್ತಿರ್ತಾರೆ, ಇವ್ರು ಏನೋ ಮಾಡ್ತಿರ್ತಾರೆ. ನಮ್ಮ ತೋಟಗಳಲ್ಲಿ ನಮ್ಮ ಮಕ್ಕಳನ್ನ ಹಿಂಗಾಗಿ ಹಿಂಗೆ ಮಾಡು ಅಂದರೆ ಅವ್ರು ತಪ್ಪು ತಪ್ಪು ಅಗಿಯಲ್ವ? ಹಂಗೆ ಅವ್ರು ತಪ್ಪು ತಪ್ಪುಗಳು ಮಾಡೇ ಸರಿ ಬರೋದು.
ಮಾಡ್ತಾರೆ.
ಹಾಂ, ಅದಕ್ಕೆ ಯಾವುದೋ ಒಂದೊಂದು ಪೇಷಂಟ್ ಬಲಿ ಆಗೋತದೆ, ಏನು ಮಾಡೋಕ್ಕಾಗಲ್ಲ, ಅವ್ರು ಕಲಿಬೇಕು.
ಹೌದು.
ಹಂಗಾಗಿ ಹಿಂಗೆಲ್ಲ ಆಯಿತು, ಏನು ಉಪ್ಪು ಇಲ್ಲ ಹುಳಿ ಇಲ್ಲ, ನೋವು ಹಂಗೆ ಇದೆ.
ಹ್ಞೂ ಹ್ಞೂ
ಸರಿ ಆಯ್ತು, ನೀವು ಎದ್ದು ಹಾಸ್ಪಿಟ್ಲ್ಗೆ ಹೋಗಿರೋ ಟೈಮ್ ಹಂಗಿದೆ, ನಿಮ್ಗೆ ಹೊಸ ಡಾಕ್ಟ್ರ್ ತಗಲಾಕೊಂಡಿದ್ದಾರೆ, ಸರಿಯಾಗಿ ಆಗಲಿಲ್ಲ ಬಿಡಿ.
ಹ್ಞೂ ಹ್ಞೂ
ಎಷ್ಟೇ ಚಿಕಿತ್ಸೆಗಳು ಮಾಡಿದ್ರೂ ಹೊಸ ಡಾಕ್ಟ್ರ್ ಮಾಡಿರೋ ತಪ್ಪು ಅಂತ ಅಲ್ಲ ಇಲ್ಲಿ.
ಹ್ಞೂ ಹ್ಞೂ
ಹೊಸ ಡಾಕ್ಟ್ರು ಅವ್ರು ಇಚ್ಚು ನೀಡ್ಕೊದ್ದಿ ಮಾಡ್ತಾಯಿದ್ರೆ ಹಳೆ ಡಾಕ್ಟ್ರು ಸುಮ್ಮನಿರ್ತಾರ? ಅವ್ರು ತಿಕ್ಕದ ಮ್ಯಾಗ ನಾ ಕಾಕಿ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ಕೊಡ್ತಾರೆ.
ಹೌದು ಹೌದು
ಲಕ್ಷಾಂತರ ರೂಪಾಯಿ ಕಟ್ಟಿ ಸೇರೋದು ಡಾಕ್ಟ್ರ್ ಕೋರ್ಸ್ಗೆ ಹೇಳಿ ಕರೆಕ್ಟಾಗಿ ಮಾಡಿಸ್ತಾರೆ.
ಹೌದು ಹೌದು.
ಅಲ್ಲ, ಇಲ್ಲಿ ಜನ ಅಂದ್ಕೊಳೋದು ಹಂಗೆ, ಡಾಕ್ಟ್ರುಗಳ ಮೇಲೆ ಗೂಬೆ ಕೂರಿಸ್ತಾರೆ, ಇರಲಿ.
ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿ ಎಷ್ಟು ಆಪ್ರೇಷನ್ ಮಾಡಿದ್ರು ಸೊಂಟದಲ್ಲಿ ನೋವು ಹೋಗಲಿಲ್ಲ.
ಹ್ಞೂ
ಕಾರಣ ನಾನು ಸುಮಾರು ಎಪಿಸೋಡ್ಗಳಲ್ಲಿ ಹೇಳ್ತಾ ಇರ್ತೀನಿ,
ಹ್ಞೂ
ಶರೀರದಲ್ಲಿ ಹುಟ್ಟಿರ್ತಕ್ಕಂಥ ರೋಗ ಆದರೆ ಹಾಸ್ಪಿಟ್ಲಲ್ಲಿ ಔಷಧಿಗಳು ತಾಗ್ತವೆ, ವಾಸಿ ಆಗತ್ತೆ.
ಹ್ಞೂ ಹ್ಞೂ
ಮ ಶರೀರದಲ್ಲಿ ಹುಟ್ಟದೇ ಇರತಕ್ಕಂಥ ರೋಗ ಅದಕ್ಕೆ ಬೇರೆ ಕಾರಣ ಇರ್ತದೆ, ಹಾಸ್ಪಿಟ್ಲ್ದ ಔಷಧಿಗಳು ನಾಟೋದೇ ಇಲ್ಲ.
ಹ್ಞೂ ಹ್ಞೂ
ಹೋಗಿ ಎಷ್ಟು ಟ್ರೀಟ್ಮೆಂಟ್ ಮಾಡ್ಕೊತೀರ ಮಾಡ್ಕೊಳ್ಳಿ, ಒಂದು ಸಾರಿ ಆಯಿತು ಆಪ್ರೇಷನ್, ಮೂರು ಸಾರಿ ಆಯಿತು, ನಾಲ್ಕು ಸಾರಿ ಆಯಿತು, ಬೆಡ್ ರೆಸ್ಟ್ ಆಗೋಯ್ತು ಲೈಫ್ ಲಾಂಗು, ಎದ್ದೇಳೋಕ್ಕಾಗಲಿಲ್ಲ.
ಹ್ಞೂ
ಎಷ್ಟು ಜನಕ್ಕೆ ಇವತ್ತು ಸೊಂಟದಿಂದ ಕೆಳಗಡೆ ಸ್ವಾಧೀನ ತಪ್ಪಿದೆ, ಎಷ್ಟು ಜನಕ್ಕೆ ಒಂದ ಎರಡ ಮೂತ್ರ ಮಲಮೂತ್ರಗಳು ಹೋಗೋದೇ ಗೊತ್ತಾಗಲ್ಲ, ಹಂಗೆ ಹೋಗ್ತಿದ್ದಾವೆ.
ಹ್ಞೂ ಹ್ಞೂ
ಎಷ್ಟು ಜನ ಇದ್ದಾರೆ ಇವತ್ತು.
ಹ್ಞೂ
ಅವರೊಂದು ಕಾರಣ ಹೇಳ್ತಿದ್ದಾರೆ.
ಹ್ಞೂ
ಸರಿ, ಅವ್ರು ಹೇಳೋ ಕಾರಣಕ್ಕೆ ಈಗ ಎಲ್ಲ ಆಪ್ರೇಷನ್ ಮಾಡಿ ಸೆಟ್ ಮಾಡ್ತೀರ ಅನ್ನೋರು ಅದನ್ನು ಯಾಕೆ ಸೆಟ್ ಮಾಡ್ತಿಲ್ಲ?
ಹ್ಞೂ ಹ್ಞೂ
ಎಲ್ಲ ಸೆಟ್ ಮಾಡಿ ಎಲ್ಲ ಮಾಡೋಂಥವರು ವಿಜ್ಞಾನ ಬೆಳೆದಿದ್ರೆ ಅದನ್ನು ಯಾಕೆ ಮಾಡೋಕ್ಕಾಗ್ತಿಲ್ಲ? ಎಷ್ಟು ಜನ ಕೊಡ್ತೀನಿ ನಾನು ನೋಡಿ ನೋಡಿಸ್ತೀನಿ, ಸೊಂಟದಿಂದ ಕೆಳಗಡೆ ಒಂದ ಮಾಡ್ಕೊತಾನೆ ಎರಡ ಮಾಡ್ಕೊತಾನೆ ಗೊತ್ತೇ ಆಗಲ್ಲ,
ಹ್ಞೂ ಹ್ಞೂ
ಕಾಲು ಬೆರಳುಗಳೇ ಆಡ್ಸಲ್ಲ.
ಹ್ಞೂ
ಯಾಕೆ ಆಪ್ರೇಷನ್ ಮಾಡಿ ಸೆಟ್ ಮಾಡಲಿಲ್ಲ?
ಹ್ಞೂ
ಆಪ್ರೇಷನ್ ಮಾಡಿ ಎಲ್ಲ ವಾಸಿ ಮಾಡೋಂಗಿದ್ರೆ ಅದನ್ನು ಮಾಡಬೇಕಾಗಿತ್ತಲ್ಲ, ಮಾಡಲಿಲ್ಲ.
ಹೌದು,
ಒಂದು ಕೆಲವು ಮಾಡೋಕ್ಕಾಗತ್ತೆ, ಕೆಲವು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬ್ರಹ್ಮ ಹೇಳಿದ್ರು ಮಾಡೋಕ್ಕಾಗಲ್ಲ. ಅದರಲ್ಲಿ ನಾವು ಡಾಕ್ಟ್ರುಗಳನ್ನ ನಾವು ಜರಿಯೋದು ಮಹಾ ತಪ್ಪಾಗ್ತದೆ.
ಹೌದು,
ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅವ್ರು ಸಾಧನೆ ಮಾಡ್ತಾರೆ, ಮಿಕ್ಕಿದ್ದು ಅವ್ರ ಕೈಯಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ, ಅದು ಕೈ ದಾಟೋಗಿರ್ತದೆ.
ಹ್ಞೂ
ಇದರಲ್ಲಿ ಅಂಥದ್ದೊಂದು ಭೂತ ಚಿಕಿತ್ಸೆಗೆ ಸಂಬಂಧಪಟ್ಟಂಥ
ಹ್ಞೂ
ವಿಚಾರಗಳು ಹಾಸ್ಪಿಟ್ಲಲ್ಲಿ ವರ್ಕ್ ಆಗೋದೇ ಇಲ್ಲ.
ಹ್ಞೂ
ಕೊನೆಗೆ ಆಪ್ರೇಷನ್ನು ಬೇಡ, ಮಾತ್ರೆನೂ ಬೇಡ, ಏನೂ ಬೇಡ.
ಹ್ಞೂ
ಮೂವತ್ತ ಒಂದು ವರ್ಷದ ಹೆಣ್ಣುಮಗಳಿಗೆ ಯಾಕೆ ಸವಿತದೆ ಮೂಳೆ?
ಹ್ಞೂ
ಪ್ರಶ್ನೆ. ಈಗ ನೀವು ಹಾಕಿದ್ದ ಪ್ರಶ್ನೆ ನನಗೆ, ಯಾಕೆ ಸವಿತದೆ? ಮೂಟೆ ಹೊರಲಿಲ್ಲ, ಬಗ್ಗಿ ಕೆಲಸ ಮಾಡಲಿಲ್ಲ, ಏನೂ ಇಲ್ಲ, ಒಂದೇ ಕಡೆ ಕುಂತು ಕಂಪ್ಯೂಟ್ರು ಮಾಡಿಲ್ಲ ಎಮ್ಮ, ಮನೆ ಕೆಲಸ ಮಾಡ್ಕೊತಾಳೆ ಅಷ್ಟೇ, ಇಬ್ಬರು ಗಂಡ ಹೆಂಡತಿ ಒಂದು ಮಗು ಅಷ್ಟೇ, ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಓದ್ಕೊಂಡಿದ್ದು ಮದುವೆ ಆಯಿತು, ಒಂದು ಮಗ ಆಯಿತು, ಏನು ಏನು ಏನೋ ಎಮ್ಮ ಗುಡ್ಡೆ ಹಾಕಿರೋದೇನಿಲ್ಲ, ಕಷ್ಟಪಟ್ಟು ಮೂಟೆ ಹೊತ್ತೇನೋ ನಡು ಸೊಂಟ ಸೌದೋಗಿಲ್ಲ, ಮೂವತ್ತೊಂದು ವರ್ಷಕ್ಕೆ ಯಾವುದು ಸವಿಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಸೊಂಟ ನೋವು ವಿಪರೀತ ಇದೆ. ಅದು ಸೊಂಟದಿಂದ ಬಲಗಡೆ ಕಾಲಿಗೂ ಹೋಗುತ್ತೆ, ಎಡಗಡೆ ಕಾಲಿಗೂ ಬರುತ್ತೆ ಚಳುಕು ಹಿಂದೆ ಭಾಗದಲ್ಲಿ.
ಹ್ಞೂ ಹ್ಞೂ
ಈಗ ಅದಕ್ಕೊಂದು ಹೆಸರೊಂದು ತಂದಿದ್ದಾರೆ, ಸಯಾಟಿಕಾ.
ಹ್ಞೂ ಹ್ಞೂ
ಸೊಂಟದಿಂದ ಬಂದು ಬಲಗಡೆ ಕಾಲಲ್ಲಿ ಎಡಗಡೆ ಕಾಲಲ್ಲಿ ನೋವು ಬಂದುಬಿಟ್ರೆ ಸಯಾಟಿಕಾ.
ಹ್ಞೂ
ಸಯಾಟಿಕಾ ಅಂತ ಕಾಯಿಲೆಗೆ ಒಂದು ಹೆಸರಿಡೋಕೆ ನಾಮಕರಣ ಮಾಡೋದಕ್ಕೂ ಇದೆ, ಅದಕ್ಕೆ ಚಿಕಿತ್ಸೆ ಮಾಡೋಕ್ಕೂ ಇರಬೇಕಲ್ಲ, ಇರಬೇಕು.
ಹ್ಞೂ ಇರಬೇಕು.
ಒಂದು ಕಾಯಿಲೆಗೆ ಒಂದು ಹೆಸರಂತಿಟ್ಟ ಮೇಲೆ ಆ ಹೆಸರಿಗೆ ಅನುಗುಣವಾಗಿ ಔಷಧಿನೂ ಇಡಬೇಕು, ಔಷಧಿ ಇಟ್ಟು ಸಕ್ಸಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆಗಳು ಮಾತ್ರ ಹೆಸರಿಡ್ತಾರೆ, ಇದು ಜಾಯಿಂಟ್ ಪೈನು, ಇದು ಸಯಾಟಿಕಾ, ಇದು ಇನ್ನೊಂದು ಮತ್ತೊಂದು ಗುರುತು ಹಿಡಿತಾರೆ.
ಹ್ಞೂ ಹ್ಞೂ
ಆ ಗುರುತಿಗೆ ತಗ್ಗಟ್ಟಾಗಿ ಟ್ರೀಟ್ಮೆಂಟ್ ಇಲ್ಲ. ತಗೋ ಮಾತ್ರೆ ತಗೋ ಮಾತ್ರೆ ತಗೋ ಮಾತ್ರೆ ತಗೋ ಮಾತ್ರೆ. ಅಲ್ಲಿ ಡಾಕ್ಟ್ರ್ ತಪ್ಪ ಅಥವಾ ಪೇಷಂಟ್ ತಪ್ಪ, ಆ ರೋಗದ ತಪ್ಪ ಅಲ್ಲ. ಕರೆಕ್ಟಾಗಿ ಸಯಾಟಿಕ ಆದರೆ ವಾಸಿ ಆಗುತ್ತದೆ. ಕರೆಕ್ಟಾಗಿ ಸೊಂಟದಲ್ಲಿ ಮೂಳೆ ಸೌದಿದ್ರೆ ಚಿಕಿತ್ಸೆ ಮಾಡ್ತಾರೆ, ಸಕ್ಸಸ್ ಆಗುತ್ತೆ. ಆ ಥರ ಕಾಣುತ್ತೆ, ಟ್ರೀಟ್ಮೆಂಟ್ ಸೆಟ್ಟಾಗಲ್ಲ ಅವ್ರಿಗೆ ಕಾಣುತ್ತೆ ಆ ಥರ ಸೌದಿರೋ ಥರ. ಆದರೆ ಅದಕ್ಕೆ ಆಪ್ರೇಷನ್ ಅಗತ್ಯ ಇಲ್ಲ. daatu dosha ಚಿಕ್ಕ ವಯಸ್ಸಲ್ಲಿ ಸೊಂಟದಲ್ಲಿ ಆಗಲಿ, ಕಾಲುಗಳಲ್ಲಿ ಆಗಲಿ, ಕೀಲುಗಳಲ್ಲಿ ಆಗಲಿ ಚಳುಕು ನೋವುಗಳು ಬಂತು ಅಂದರೆ ಇದು daatu dosha. ಎಷ್ಟೋ ಜನಕ್ಕೆ ಇದು ಮರ್ಮ ಗೊತ್ತಿಲ್ಲ, ಏನು ದಾಟಿದ್ದೀವಿ, ನಮ್ಗೆ ಯಾವ ದಾ ಯಾವ daatu dosha ಬಂದೈತೆ, ಚಿಕಿತ್ಸೆ ಪಡ್ಕೊಂಡು ನೋಡಿ ಸಕ್ಸಸ್ ತೋರಿಸ್ಕೊಡ್ತೀವಿ ನಾವು. ಸೊಂಟದಲ್ಲಿ ಬಂದಂಥ ನೋವು ಚಿಕ್ಕ ವಯಸ್ಸಲ್ಲೇ, ಇನ್ನೊಂದು ದೊಡ್ಡ ವಯಸ್ಸಲ್ಲ, ಚಿಕ್ಕ ವಯಸ್ಸಲ್ಲೇ ನಲವತ್ತು ವರ್ಷದ ಈ ಒಳಗಡೆ ನಲವತ್ತು ವರ್ಷದ ಒಳಗಡೆವರೆಗೆ ಎಷ್ಟೋ ಜನ ನಾನು ನೋಡಿದ್ದೀನಿ, ಸಕ್ಸಸ್ ಮಾಡಿಕೊಟ್ಟಿದ್ದೀನಿ. ಸೊಂಟದಲ್ಲಿಂದ ಸ್ಟಾರ್ಟ್ ಆಗಿದ್ದು ನೋವು ಹಿಂ ಹಿಂಬ ಹಿಂಭಾಗದಲ್ಲಿ ಕಾಲುಗಳಿಗೆ ಕೊನೆ ಕಾಲುಗಳ ತನಕ ಬರ್ತದೆ, ಕೆಲವ್ರಿಗೆ ತೊಡೆ ತನಕ ಬರ್ತದೆ, ಕೆಲವ್ರಿಗೆ ಈ ಮೀನು ಕಾಂಡ ತನಕ ಬರ್ತದೆ, ಕೆಲವ್ರಿಗೆ ತೊಡೆಗಳಲ್ಲಿ ಹಿಂಭಾಗ ತೊಡೆಗಳಲ್ಲಿ ನೋವು ಬರ್ತದೆ ಸೊಂಟದಿಂದ ಹಿಡಿದು. ಯಾವ ಪೇಯ್ನ್ ಕಿಲ್ಲರ್ ಮಾತ್ರೆನೂ ಕೊಡಲ್ಲ, ಯಾವುದೇ ಒಂದು ಚಿಕಿತ್ಸೆನೂ ಕೊಡಲ್ಲ, ಏನೂ ಮಾಡಲ್ಲ. ದಾಟು ಮೂರು ಸಾರಿ ದಾಟು ತೆಗೆದು ಕಳಿಸ್ತೀವಿ, ಅದು ಯಾಕೆ ವಾಸಿ ಆಗಲ್ಲ ನೋಡೋಣ.
ಸೊ ಇದು daatu dosha ಥರದ್ದು ಸಮಸ್ಯೆ ಅಂತ.
ದಾಟು ದೋಷಕ್ಕೆ ಸಂಬಂಧಪಟ್ಟಿದ್ದೇ ಅದು. ಸುಮ್ಮನೆ ಆಪ್ರೇಷನ್ ಮಾಡಿದರೆ ವೇಸ್ಟು. ಎಷ್ಟು ಮಾಡ್ತೀರ ಮಾಡ್ಕೊಳ್ಳಿ ಆಪ್ರೇಷನ್ನು, ದಾರಿಗೆ ಬರಲ್ಲ. ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ daatu dosha ಇವಾಗ ಹೇಳ್ತಿದ್ದೀನಿ, ಅದರ ರಹಸ್ಯ. daatu dosha ದಾಟು ಇಳಿಸ್ಕೊಂಡಿರೋಂಥ ಕಡೆ ಒಂದು ನಿಗದಿ ಪ್ಲೇಸು, ಆ ಪ್ಲೇಸಲ್ಲಿ ದೋಷ ಇರುತ್ತೆ. ಮೂರು ದಾರಿ ಕುಡಿದ ಜಾಗದಲ್ಲಿ ಬಲಗಾಲಿಟ್ಟು ದಾಟ್ಕೊಂಡು ಹೋದರೆ ಭೂಮಿ ಮೇಲೆ ಏನೂ ಇರಲ್ಲ, ದೋಷ ಒಳಗಡೆ ಇರ್ತದೆ. ಬಲಗಾಲಿಟ್ಟು ದಾಟ್ಕೊಂಡು ಹೋದರೆ ಆ ದೋಷ ಇವ್ರಿಗೆ ಬಡಿದ್ರೆ ಸೊಂಟದಲ್ಲಿ ಸ್ಟಾರ್ಟ್ ಆಗುತ್ತೆ, ಬಲಗಾಲಿಗೆ ನೋವು ತಿರುಗ್ತದೆ. ಅದೇ ಅವರು ಎಡಗಾಲಲ್ಲಿ ದಾಟ್ಕೊಂಡೋಗಿದ್ದೆ, ದಾಟ್ ದಾಟ್ ದೋಷ ಆಗಿದ್ದ ಕಡೆ ಎಡಗಾಲಲ್ಲಿ ದಾಟಿದರೆ ಅದು ಎಡಗಾಲಿಗೆ ನೋವು ಬರ್ತದೆ, ಸೊಂಟದಿಂದ ಎಡಗಾಲು ಗೊಡಿತಿರ್ತದೆ. ಈ ಥರ ನೋವಿರೋರು ಮಂದಟ್ಟು ಮಾಡ್ಕೋಬೇಕು. ನಾನು ಬಲಗಾಲಲ್ಲಿ ನೋವು ಬರ್ತಾಯಿದ್ರೆ ಬಲಗಾಲಲ್ಲಿ ದಾಟಿದ್ದೀನಿ ದಾಟ್ ದೋಷವನ್ನು ಅಂತ ತಿಳ್ಕೊಂಬಿಡ್ಬೇಕು. ಎಡಗಾಲಲ್ಲಿ ನೋವು ಬರ್ತಾಯಿದ್ರೆ ಸೊಂಟದಿಂದ ಎಡ ಎಡಗಾಲಿಗೆ ಹಿಡಿತಾ ಇದ್ದರೆ ನೋವು, ನಾನು ಎಡಗಾಲಲ್ಲಿ ದಾಟು ದೋಷವನ್ನು ದಾಟಿದ್ದೀನಿ, ನಾನು ಎಲ್ಲಿ ಏನು ದಾಟಲಿಲ್ವೇ ನನಗೆ ಹೆಂಗಪ್ಪ ಆಯಿತು ಅಂತ ಅಲ್ಲ. ದಾಟು ದೋಷಗಳು ಯಾರೋ ಇಳಿಸ್ಕೊಂಡು ಹೋಗಿರ್ತಾರೆ, ಇಳಿಸ್ಕೊಂಡು ಒಬ್ಬ ಹೋದ ಅಮಾವಾಸ್ಯನಲ್ಲಿ ಇಳಿಸ್ಕೊಂಡು ಹೋಗಿರ್ತಾರೆ. ಅದೇ ರಾಶಿ ಬಲ್ದವರು ಇನ್ನು ಹೋದ ಅಮಾವಾಸ್ಯೆ ಎಷ್ಟು ದಿವಸ ಆಯಿತು, ಮತ್ತೆ ಅಮಾವಾಸ್ಯೆ ತನಕನೂ ಕಾಯಬೇಕು, ಮತ್ತು daatu dosha ದಾಟು ಮಾಡಿರೋ ಜಾಗದ ಅದೇ ಹೆಸರು ಬಲ್ದವ್ರು ಹೋಗಬೇಕು, ಅಲ್ಲಿ ತನಕ ಅದು ಕಾಯ್ತಿರ್ತದೆ.
ಅಲ್ಲಿ ತನಕ ಪೂಜೆ ಇಟ್ಟಿರೋದು ಅಲ್ಲಿ ಇರ್ತದಾ?
ಹ್ಞೂ ಹ್ಞೂ
ಯಾವ್ದು ಎತ್ತಿ ಗಾಳಿಗೆ ಬಂದತ್ತು ಓಡ್ಕೊಂಡು ಹೋಗಿರ್ತದೆ. ಅಲ್ಲಿ ತ ಏನಿರ್ತೈತೆ ಅಲ್ಲಿ ನೋಡೋಕ್ಕೆ ಕಾಣಿಸಲ್ಲ, ಅಲ್ಲಿ ಇಳಿದಿರ್ತೈತೆ ಭೂಮಿನಲ್ಲಿ ದೋಷ ಇದೆ.
ಹೌದು, ಕಾಣಿಸಲ್ಲ. ಹ್ಞೂ
ನಿಗೂಢ ಶಕ್ತಿಗಳು ಅನ್ನೋದಿದೆ.
ಹ್ಞೂ
ದುಷ್ಟದೋಷಗಳು, ನಿಗೂಢ ಶಕ್ತಿಗಳು ಭೂತ ವೈದ್ಯದಲ್ಲಿ ಇರ್ತಕ್ಕಂಥವು ಇವೆ.
ಹ್ಞೂ
ಯಾವ ಕಾಲಿಟ್ಟು ದಾಟ್ಕೊಂಡೋದ್ರೆ ಆ ಕಾಲಿಗೆ ಇಳಿತೈತೆ ಸೊಂಟದಿಂದ.
ಹ್ಞೂ
ಇದು ಹಂಡ್ರೆಡ್ ಪರ್ಸೆಂಟು ದಾಟ ದೋಷಕ್ಕೆ ಅನುಗುಣವಾಗಿ ಸೊಂಟದಿಂದ ಬರ್ತಕ್ಕಂಥ ನೋವುಗಳು ಎಡಗಾಲು ಬಲಗಾಗಿ ಕೆಲವ್ರಿಗೆ ಇರ್ತವೆ. ಇದಕ್ಕೆ ಯಾವುದೇ ಮದ್ದು ಮಾತ್ರ ನಾಟಲ್ಲ. ನಾವು ಸುಮಾರು ಹೊಸದ್ರಲ್ಲಿ ನಾವು ಔಷಧಿಗಳೆಲ್ಲ ಕೊಟ್ಟು ನೋಡಿದ್ದೀವಿ, ಎಣ್ಣೆಗಳು ಅದು ಇದೆಲ್ಲ ಹಚ್ಚಿ ನೋಡಿದ್ದೀವಿ, ಏನು ಉಪ್ಪು ಇಲ್ಲ ಹುಳಿ ಇಲ್ಲ. ಆಮೇಲೆ ನಾವು ಸರ್ಚ್ ಮಾಡಿ ಆಮೇಲೆ ಇದು ಮಾಡಿ ಆ ಅಲ್ಲಿಂದ ಆಚೆದು daatu dosha ಸಂಬಂಧಪಟ್ಟಿದ್ದು, ಇದಕ್ಕೆ ದಾಟು ದೋಷದ ಪರಿಹಾರ ಮಾಡಿದರೆ ಹೋಗುತ್ತೆ ಅಂತೇಳಿ ನಾವು ಮಾಡ್ತಾ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕಾಣಿಸ್ತು. ಇಂಥ ಟೈಮಲ್ಲಿ ಚಿಕ್ಕ ವಯಸ್ಸಿಗೇನೇ ಸೊಂಟ ನೋವು ಬಂತು ಅಂದರೆ ಅದು ಸೌದಿರ್ತಕ್ಕಂಥದ್ದಲ್ಲ daatu dosha. ಒಂದು ಐವತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷ ದಾಟಿದ ಮೇಲೆ ಏಜ್ ಆಗಿರೋದ್ರ ಮೇ ಆಗಿದ್ದರೆ ಅವ್ರು ಮಾಡೋ ಕೆಲಸದ ರಪ್ಪು ಕೆಲಸ, ತೂಕ ಎತ್ತಿ ಎಲ್ಲ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಸೌದಿದ್ರೆ ಅದನ್ನು ಸೌದಿದೆ, ಆವಾಗೇನೋ ಸಮಸ್ಯೆ ಆಗಿದೆ, ಅದಕ್ಕೇನೋ ಅವರು ಆಪ್ರೇಷನ್ ಗಿಪ್ರೇಷನ್ ಮಾಡಿ ಏನೋ ಮಾಡ್ತಾರೆ, ಅದು ಅವ್ರಿಗೆ ಸೇರಿದ್ದು. ನಮಗೆ ಸೇರಿದ್ದು ಚಿಕ್ಕ ವಯಸ್ಸಲ್ಲೇನೇ ಮೂಳೆ ಸವಿಯಲ್ಲ, ಅದು ದಾಟು ದೋಷಕ್ಕೆ ಸಂಬಂಧಪಟ್ಟು ಟ್ರೀಟ್ಮೆಂಟ್ ಆ ಥರ ಬರುತ್ತೆ. ಈಗ ಸ್ಕ್ಯಾನಿಂಗಲ್ಲಿ ಆ ಥರ ಬರುತ್ತೆ, ಸಕ್ಸಸ್ ಆಗಲ್ಲ. ನಾವು ನೋಡಿದ್ದೀವಿ, ಆಗೋದೇ ಇಲ್ಲ ಸಕ್ಸಸ್ಸು. ನಾವು daatu dosha ತೆಗೆದ್ರೆ ಸಕ್ಸಸ್ ಕಂಡಿದ್ದೀವಿ, ಪಕ್ಕಾ. ಇದು ಪಕ್ಕಾ ಹಂಡ್ರೆಡ್ ಪರ್ಸೆಂಟು. ನೋಡು, ಸೊಂಟ ನೋವುದಿಂದ ಕಾಲುಗಳಿಗೆ ನೋವು ಬರ್ತಿದೆ, ಚಳುಕು ಬರ್ತಿದೆ ಅಂದರೆ ಅದು ಸಹಿಸಲಾರ್ದಷ್ಟು ಹಿಂಸೆ ಇರ್ತದೆ. ಶತ್ರುಗಳಿಗೂ ಬೇಡ ಅಷ್ಟು ಹಿಂಸೆ. ಆ ಥರ ಇದ್ದಾಗ ದಾಟು ದೋಷಕ್ಕೆ ಇದು ಸಂಬಂಧಪಟ್ಟಂಥದ್ದು. ಔಷಧಿ ನಾಟಲ್ಲ, ಔಷಧಿ ಮಾಡ್ಕೊಳ್ಳಿ, ತಿನ್ನಲಿ, ಹಾಸ್ಪಿಟ್ಲೆಲ್ಲ ಸುತ್ತಲಿ, ಆಪ್ರೇಷನ್ಗೆ ಬೇಗ ಹೋಗಬಾರ್ದು ಅವರು. ಸುಮ್ಮನೆ ವೇಸ್ಟು ವೇಸ್ಟ್ ಆಗೋ ಬದಲಾಗಿ ಮಾತ್ರೆ ತಿನ್ನಲಿ, ಡಾಕ್ಟ್ರು ಕೊಡೋ ಮಾತ್ರೆ ಎಲ್ಲ ತಗೊಂಡ್ಲಿ, ಟ್ರೀಟ್ಮೆಂಟ್ ಎಲ್ಲ ತಗೊಂಡ್ಲಿ, ಆಪ್ರೇಷನ್ಗೆ ಮಾತ್ರ.
ಸೊ ಆವಾಗಲೂ ಅದು ಹೋಗಿಲ್ಲ ಅಂದ ಅಂದಾಗ ಅದು ಇದೇ ಸಮಸ್ಯೆ ಅಂತ ಕನ್ಫರ್ಮ್ ಮಾಡ್ಕೋಬೇಕು.
ಹಾಂ ಹೌದು, ಎಲ್ಲ ಥರ ಮಾತ್ರೆ ಅವ್ರು ಕೊಡೋ ಮಾತ್ರೆ ಎಲ್ಲ ತಿನ್ನಲಿ.
ಸೊ ಅಲ್ಲಿ ಹೋಯ್ತು ಅಂದರೆ ಅದು ಆಸ್ಪತ್ರೆ ಕೇಸು ಅನ್ನೋದನ್ನು ಸೊ ಕ್ಲಿಯರ್ ಮಾಡ್ಕೊಳ್ಳೋದು.
ಹಾಂ ಹಾಂ ವಾಸಿ ಆಯಿತು ಹಾಸ್ಪಿಟ್ಲ್ದದು ಅಂತ ಅಂದ್ಕೊಳ್ಳಿ. daatu dosha ಎಷ್ಟು ಮಾತ್ರೆ ಮದ್ದು ತಿಂದರೂ ಹೋಗಲ್ಲ, ನಾಟೋದೇ ಇಲ್ಲ ಔಷಧಿ.
ಹ್ಞೂ ಸೊ ಅಂಥವು ಮಾತ್ರ ಇಲ್ಲಿ ಒಂದು ಈ ಭೂತ ವೈದ್ಯದಲ್ಲಿ ಕ್ಲಿಯರ್ ಆಗ್ತವೆ.
ಕ್ಲಿಯರ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಚೆನ್ನಾಗಿ ನಾವು ಅನುಭವ ಪಟ್ಟಿದ್ದೀವಿ. ಇಲ್ಲಿ ಯಾವುದೇ ಔಷಧಿ ಅಂತ ಅಲ್ಲ, ಅಲ್ಲಿ daatu dosha ಮೂರು ಸಾರಿ ದಾಟು ದೋಷದ ಪೂಜೆ ಹಾಕಿ ಅದಕ್ಕೇನು ಮಾಡಬೇಕು ನಾವು ಮಾಡಿದ್ರೆ ನೀಟಾಗಿ ವಾಸಿ ಆಗುತ್ತೆ, ಪಕ್ಕಾ.
ಹ್ಞೂ ಹ್ಞೂ
ಇದು ನಮ್ಮ ಅನುಭವ ಹಂಗಿದೆ ಅಂತ ಹೇಳ್ತಾ ನಮ್ಮ swadesh media ವೀಕ್ಷಕರಲ್ಲಿ ಇಂಥ ಸಮಸ್ಯೆ ಇದ್ದಾಗ ಅಥವಾ ಅವ್ರ ಫ್ರೆಂಡ್ಗಳಿಗೆ ಅಥವಾ ಅವ್ರಿಗೆ ಗೊತ್ತಿರೋರ್ಗಿದ್ದಾಗ ಅವ್ರು ಅದನ್ನು ಪತ್ತೆ ಮಾಡಿ ಅವ್ರ ಕಿವಿನಲ್ಲಿ ಬಿದ್ದರೆ ವಿಚಾರ ಇಂಥವ್ರಿಗೆ ಈ ಥರ ಸಮಸ್ಯೆ ಇದೆ ಅಂತಂದು ಹೇಳಿದರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿ ವಿಚಾರ ತಿಳಿಸಿ ಇದನ್ನು ಜನತೆಗೆ ತಿಳಿಸೋಂಥ ಒಂದು ಉದ್ದೇಶ ಮಾಡಬೇಕು ಅಂತ ಹೇಳ್ತಾ ಮುಗಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.